ನಮಸ್ಕಾರ ವೀಕ್ಷಕರೇ, ಅಹಿಂದ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಹುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ತಳಿ ಅನಾವರಣ ಸಮಾರಂಭ ಯಶಸ್ವಿಯಾಗಿ ಜರುಗಿದೆ. ಯಶಸ್ವಿಯಾಗಿ ಜರುಗಿದ ಹುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ತಳಿ ಅನಾವರಣ ಸಮಾರಂಭ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಹುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ತಳಿ ಅನಾವರಣ ಸಮಾರಂಭ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ವಾಲ್ಮೀಕಿ ಗುರುಪೀಠದ ಶ್ರೀಗಳನ್ನು ಹಾಗೂ ಗಣ್ಯರನ್ನು ಗ್ರಾಮಸ್ಥರು ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿಕೊಂಡು ನಂತರ ಮಹಿಳೆಯರು ಮತ್ತು ಮಕ್ಕಳು ಸತ್ತಿಗೆ ಸುರುಪಾನಿ ಹಾಗೂ ಕುಂಭಮೇಳದೊಂದಿಗೆ ಕಲಾತಂಡಗಳ ವೈಭವದ ಜೊತೆ ಶ್ರೀಗಳು ಹಾಗೂ ಗಣ್ಯರನ್ನು ಬರಮಾಡಿಕೊಂಡು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದರು. ಶ್ರೀ ವಾಲ್ಮೀಕಿ ಮಹರ್ಷಿಗಳ ಪುತ್ಥಳಿಯನ್ನು ಶ್ರೀ ಡಾಕ್ಟರ್ ಪ್ರಸನ್ನಾನಂದ ಮಹಾಸ್ವಾಮಿಗಳು ಗಣ್ಯರೊಂದಿಗೆ ಅನಾವರಣ ಮಾಡಿದರು. ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರು ವಹಿಸಿದ್ದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮುಖ್ಯ ಭಾಷಣಕಾರರಾದ ಉದ್ದನೂರು ಮಹಾದೇವನಾಯಕನವರು ಶ್ರೀ ಮಹರ್ಷಿ ವಾಲ್ಮೀಕಿಗಳ ವಿಚಾರಧಾರೆಯನ್ನು ಕುರಿತು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಚಾಮರಾಜನಗರ ಮೈಸೂರು ಜಿಲ್ಲೆಯ ನಾಯಕರ ಸಂಘದ ಅಧ್ಯಕ್ಷರಾದ ಎಂ ರಾಮಚಂದ್ರ, ಕರ್ನಾಟಕ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್ಸಿ ಬಸವರಾಜು, ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ದತ್ತೇಶ್, ಮುಖಂಡರಾದ ಶ್ರೀನಿವಾಸ್ ನಾಯಕ್, ಜಯಸುಂದ್ರ ಸುಂದರ್, ಸೋಮನಾಯಕ, ನಿಶಾಂತ್ ರವರು ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ನಂತರ ಶ್ರೀಗಳು ಕಾರ್ಯಕ್ರಮ ಕುರಿತು ಹಿತವಚನಗಳನ್ನು ನುಡಿದರು. ಈ ಸಂದರ್ಭದಲ್ಲಿ ಗಣ್ಯರಿಗೆ ಹಾಗೂ ನೌಕರರಿಗೆ, ಮುಖಂಡರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಉತ್ತಮವಾಗಿ ನಿರೂಪಣೆಯನ್ನು ನೆರವೇರಿಸಿದಂತಹ ಶ್ರೀ ರಂಗನಾಥ್ ರವರಿಗೆ ಶ್ರೀಗಳು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಹನೂರು ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಪುಟ್ಟವೀರನಾಯಕ ಮತ್ತು ಹುತ್ತೂರು ಗ್ರಾಮದ ನಾಯಕ ಜನಾಂಗದ ಯಜಮಾನರು, ಕುಲಸ್ಥರು ಹಾಗೂ ಯುವಕರು ವಿವಿಧ ಗ್ರಾಮಗಳಿಂದ ಆಗಮಿಸಿ ಯಜಮಾನರುಗಳು, ಮುಖಂಡರುಗಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ಪುಟ್ಟಸ್ವಾಮಿ ನಾಯಕ, ಚಾಮರಾಜನಗರ.
ನಮ್ಮ ಹುತ್ತೂರು ರಸ್ತೆ ಮಾಡಿಕೊಡಬೇಕು ಅನ್ನುವಂಥ ನಿಮ್ಮ ಅನೇಕ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಎಂ ಆರ್ ಮಂಜಣ್ಣವರಿಗೆ ನಾವೆಲ್ಲ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸೋಣ. ವಿಶೇಷವಾಗಿ ಶ್ರೀ ವಾಲ್ಮೀಕಿ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸಿ ಮೌನವಾಗಿ ಕೂತ್ಕೊಂಡು ಬಂಗಾರವಾಗಿ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ವೇದಿಕೆ ಹಿಂಭಾಗ ಕೂತಿರ್ತಕ್ಕಂಥ ಎಲ್ಲ ಮನೆಯವರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿ. ಈ ಜಗದ ನಿಯಮ, ತನ್ನ ಬದುಕಿನ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ಸಾಧಕ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಪ್ರತಿಮೆ ಇವತ್ತು ಅನಾವರಣಗೊಂಡಿದೆ, ಲೋಕಾರ್ಪಣೆಯಾಗಿದೆ. ಇದಕ್ಕೆಲ್ಲ ಯಾರೆಲ್ಲ ಕಾರಣೀಭೂತರಾಗಿದ್ದಾರೆ ಆ ಎಲ್ಲ ಮಹನೀಯರಿಗೆ ಒಂದು ಜೋರಾದ ಚಪ್ಪಾಳೆ. ವಿಶೇಷವಾಗಿ ನಮ್ಮೆಲ್ಲ ಯುವಕರು ನಿಮ್ಮೂರಿನಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲೇ ಬೈಕ್ ರ್ಯಾಲಿಯ ಮುಖ ಮೂಲಕ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನ, ನಮ್ಮ ಆದಿಯಾಗಿ ಹಿಡ್ಕೊಂಡು ಶಾಸಕರಾದಿಯಾಗಿ ಹಿಡ್ಕೊಂಡು ಎಲ್ಲ ನಾಯಕರನ್ನ ನೀವು ಬೈಕ್ ರ್ಯಾಲಿಯ ಮೂಲಕವಾಗಿ ಮೆರವಣಿಗೆಯನ್ನು ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ಯುವಕರಿಗೂ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸಿ.
ಈಗ ಕ್ಷೇತ್ರದಲ್ಲಿ ಒಟ್ಟಾರೆ ಬಹುಶಃ ಈ ಭಾಗ ಒಂದ್ ಎರಡು ರೀಚ್ ಬಿಟ್ಟು ಒಂದ್ ಎರಡರಿಂದ ಮೂರು ರೀಚ್, ವಡರ್ಪಾಳ್ಯ ರೀಚ್ ಅಂದ್ರೆ ಸ್ಟೇಟ್ ಹೈವೇ ತಗೊಂಡಾಗ ಉಳಿದಂತ ಏನು ಚಿಕ್ಕಲ್ಲೂರು ರಸ್ತೆ ಇರ್ಬೋದು, ಬಂಡಳ್ಳಿ ರಸ್ತೆ ಇರ್ಬೋದು, ಮತ್ತೆ ರಾಮಾಪುರ ರಸ್ತೆ ಇರ್ಬೋದು, ಹನೂರಿಂದ ರಾಮ ಗರ್ಕೆಕಂಡಿ ತನಕ, ಮತ್ತೆ ಮಾದೇಶನ್ ಬೆಟ್ಟ, ಇಷ್ಟೂ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ, ಕೆಲಸ ಆಗ್ತದೆ. ಒಂದು ಏಳೆಂಟು ಕಿಲೋಮೀಟರ್ ಇದು ರೀಸರ್ಫೇಸ್ ಆಗಿದೆ. ಇನ್ನು ಅಲ್ಲಲ್ಲಿ ಸ್ವಲ್ಪ ಏನು ಪ್ಯಾಚಸ್ ಇದೆ ಅದು ಕಂಪ್ಲೀಟ್ ಆಗಬೇಕು. ಇನ್ನು ಎರಡು ರೀಚಲ್ಲೂ ಅದಾಗಲಿಕ್ಕೆ ಅನುದಾನ ಈಗಾಗಲೇ ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ದೇವೆ. ಅದನ್ನು ಈ ವರ್ಷದಲ್ಲಿ ಕೊಡೋ ಒಂದು ಸಾಧ್ಯತೆ ಇದೆ. ಅದು ಕಂಪ್ಲೀಟ್ ಆದ್ರೆ ಇನ್ನೇನಿದ್ರು ಒಳ ರಸ್ತೆಗಳು ಈಗಾಗಲೇ ನಾನು ಏನ್ ಹೇಳಿದೆ, ಸುಮಾರು ಈ ಭಾಗಕ್ಕೆ ಇಪ್ಪತ್ತೈದು ಕೋಟಿಯಷ್ಟು ಅನುದಾನ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಒಂದು ಗುದ್ಲಿ ಪೂಜೆ ಮಾಡೋನಿದ್ದೇನೆ. ಹಾಗಾಗಿ ಮುಂದಿನ ಒಂದು ವರ್ಷ ಅಥವಾ ಒಂದೂವರೆ ವರ್ಷದಲ್ಲಿ ಸಂಪೂರ್ಣ ರಸ್ತೆಗಳು, ಮುಖ್ಯ ರಸ್ತೆಗಳು ಕಂಪ್ಲೀಟ್ ಆಗುವಂಥದ್ದು ಎಲ್ಲ ಲಕ್ಷಣಗಳು ಇದೆ.
ಇದಾಗಿತ್ತು ಈ ಕ್ಷಣದ ಅಹಿಂದ ನ್ಯೂಸ್. ನಮಸ್ಕಾರ.